ನವರಾತ್ರಿಯ 2ನೇ ದಿನದಂದು ದುರ್ಗಾದೇವಿಯ ಎರಡನೇ ಅವತಾರವಾದ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲಾಗುತ್ತದೆ. ತಪಸ್ಸು ಮತ್ತು ತ್ಯಾಗದ ಸಂಕೇತವಾಗಿರುವ ಈ ದೇವಿಯು ಭಕ್ತರಿಗೆ ಜ್ಞಾನ, ಶಾಂತಿ ಮತ್ತು ನಿರ್ಮಲವಾದ ಜೀವನವನ್ನು ಕರುಣಿಸುತ್ತಾಳೆ. ಬ್ರಹ್ಮಚಾರಿಣಿ ದೇವಿಯ ಬಗ್ಗೆ ಕೆಲವು ಸಂಗತಿಗಳು. ಬಣ್ಣ. ಬ್ರಹ್ಮಚಾರಿಣಿ ದೇವಿಯ ನೆಚ್ಚಿನ ಬಣ್ಣ ಬಿಳಿ. ಶಾಂತಿ ಮತ್ತು ಶುದ್ಧತೆಯ ಸಂಕೇತವಾಗಿ ಈ ಬಣ್ಣವನ್ನು ಬಳಸಲಾಗುತ್ತದೆ. ನೈವೇದ್ಯ. ಈ ದಿನ ಸಕ್ಕರೆ ಮತ್ತು ಹಣ್ಣುಗಳನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸುವುದು ಅತ್ಯಂತ ಶುಭ. ವಿಶೇಷವಾಗಿ ಸಕ್ಕರೆ ಬಳಸಿ ಮಾಡಿದ ಸಿಹಿ ತಿಂಡಿಗಳು ಉತ್ತಮ. ವೈಶಿಷ್ಟ್ಯ. ಬ್ರಹ್ಮಚಾರಿಣಿ ದೇವಿಯು ಬ್ರಹ್ಮಜ್ಞಾನವನ್ನು ನೀಡುವವಳು. ಅವಳ ಪೂಜೆಯು ಜೀವನದಲ್ಲಿ ತಪಸ್ಸು, ತ್ಯಾಗ, ಸನ್ನಡತೆ ಮತ್ತು ಇಚ್ಛಾಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಅವಳು ಧ್ಯಾನ ಮತ್ತು ತಪಸ್ಸಿನ ಮೂಲಕ ಶಿವನನ್ನು ಪಡೆಯಲು ಕಠಿಣ ತಪಸ್ಸು ಮಾಡಿದಳು. ಮಂತ್ರ: ಓಂ ದೇವಿ ಬ್ರಹ್ಮಚಾರಿಣ್ಯ ನಮಃ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.